ಬೀದಿ ನಾಯಿಗಳನ್ನ ಹಿಡಿದು ಅದರ ಸಂತಾನಹರಣ ಮಾಡುವುದಕ್ಕೆ ನಮ್ಮ ವಿರೋಧವಿಲ್ಲ. ಆದರೆ ಹಿಡಿದು ಅದನ್ನು ನಗರದ ಹೊರವಲಯದ ಕೈಗಾರಿಕಾ ಪ್ರದೇಶದಲ್ಲಿ ಇರಿಸಿದ್ದು ಪ್ರತಿನಿತ್ಯ ನೀಡುವ ಆಹಾರವನ್ನು ಸರಿಯಾಗಿ ನೀಡುತ್ತಿಲ್ಲ ಎಂದು ಪ್ರಾಣಿದಯಾ ಸಂಘದ ಬಾಳುಗೋಪಾಲ್, ಮಲೆನಾಡು ಕಿಶೋರ್, ಶೇಷೇಗೌಡ, ಶೇಷಮ್ಮ, ಸವಿತಾ, ಗಿರೀಶ್ ಇವರುಗಳು ಜಿಲ್ಲಾಡಳಿತಕ್ಕೆ ದೂರು ನೀಡಿದ್ದಾರೆ. ಪ್ರಾಣಿದಯಾ ಸಂಘದ ಬಾಳುಗೋಪಾಲ್ ಮಾಧ್ಯಮದೊಂದಿಗೆ ಕರೆ ಮಾಡಿ ಮಾತನಾಡಿ, ಕೆಲ ದಿನಗಳಿಂದ ನಗರಸಭೆಯು ಬೀದಿ ನಾಯಿಗಳನ್ನು ಹಿಡಿಯಲಾಗುತ್ತಿದ್ದು ನಂತರದಲ್ಲಿ ನಗರದ ಸಮೀಪ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇಡಲಾಗಿದೆ. ಪ್ರಾಣಿದಯಾ ಸಂಘದಿಂದ ಈ ಬಗ್ಗೆ ನಾವುಗಳು ಪರಿಶೀಲನೆ ಮಾಡಲು ಬಂದಾಗ ನಾಯಿಗಳ ಸ್ಥಿತಿ ನೋಡಿ ಬೇಸರವಾಯಿತು. ಇಲ್ಲಿ ಸುಮಾರು ಇಪ್ಪತ್ತೈದು ನಾಯಿಗಳಿದ್ದು, ಆದರೆ ಹತ್ತು ನಾಯಿಗಳಿಗೆ ಆಗುವಷ್ಟು ಮಾತ್ರ ಫುಡ್ ಕೊಡಲಾಗುತ್ತಿದೆ. ಇನ್ನು ಬಿಸ್ಕೆಟ್ ಕೂಡ ಕೊಡುತ್ತಿಲ್ಲ. ಕೂಡಲೇ ವ್ಯವಸ್ಥೆ ಸರಿಪಡಿಸಬೇಕೆಂದು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಕೊಡಲಾಗಿದೆ ಎಂದು ತಿಳಿಸಿದರು.
नहीं लिया क्या?
ಕವರ್ ತೋರಿಸಿ, ಬಿಸ್ಕೆಟ್ ದೇನ है ना, वो कवर दिखाओ दिखाओ, कवर दिखाओ।
आज पूरा गया, आज आज गाड़ी आई थी, पूरे वो गया है।
नहीं, उसको
ತಗೊಳ್ಳಿ, ಫೋಟೋಗಳು ತಗೊಳ್ಳಿ, ಫೋಟೋಗಳು ತಗೊಳ್ಳಿ.
कवर कवर दिखाओ।
कार्तिक को वो आ रहे हैं।
ಬಿಸ್ಕೆಟ್ ಇಲ್ಲಿ ಕವರ್ ಇಲ್ಲಿ ಬೆಳಗ್ಗೆ ಬಿಸ್ಕೆಟ್ ಕೊಡ್ತಾರ ಕವರ್ ಇಲ್ಲಿ. ಪಾರ್ಲೆಜಿ ದೇನೋ
<laughs>
ಬಿಸ್ಕೆಟ್ ಅದು ಯಾವತ್ತೂ ಹಾಕಿರೋದು. ಇಲ್ಲ, ಇದು ಇವತ್ತು ಹಾಕಿರೋದಲ್ಲ, ಇದು ಯಾವಾಗಲೂ ಹಾಕಿರೋದು ಬಿಸ್ಕೆಟ್. ಇವು ಊಟ ಕೊಡ್ತಾ ಇಲ್ಲ. ಈ ತರ ವ್ಯವಸ್ಥೆ ಆದ್ರೆ ಬೇಡ ಸರ್, ಅದು ಎಲ್ಲಿ ನೋಡೋಣ, ನಡೀರಿ, ಅಲ್ಲಿ ಡಿ ಸಿ ಹತ್ರ ಮಾತಾಡೋಣ. ಬೇಡ ಈ ತರ ಆದ್ರೆ. ನಮ್ಮ ಕಡೆ ಬಂದಿದ್ದಾರೆ, ಎರಡೆರಡು ಪ್ಯಾಕೆಟ್ ಎಷ್ಟು ಚೆನ್ನಾಗಿ ಊಟ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ತಂದು ಬೇಯಿಸೋರು ಸರ್ ನಮ್ಮ ಎದುರುಗಡೆ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ. ಆ ಪಾತ್ರೆ ತೊಳೆದಿರೋದು ತೋರಿಸಿ. ಬೆಳಗ್ಗೆ ಬಿಸ್ಕೆಟ್ ಅಂತೆ, ಬೆಳಗ್ಗೆ ರಾತ್ರಿ ಊಟ ಅಂತ. ಯಾರು ಕೊಡ್ತಾರೆ ಬಿಸ್ಕೆಟ್? ಎಲ್ಲಿ ನೋಡಿದ್ದೀವಿ ಬಿಸ್ಕೆಟ್? ಎಲ್ಲಿದೆ ತೋರಿಸಿ, ತಂದು ಇಟ್ಕೋಬೇಕಾದ್ರೆ. ಇಲ್ಲ ಇಲ್ಲ, ಇವ್ರೇನು ಕೊಟ್ಟಿಲ್ಲ ಅಮ್ಮ.
ಅದೇ ಆರ್ಗನ್ಸ್ ಕೌಂಟ್ ಮಾಡಬೇಕಲ್ಲ ಅದಕ್ಕೆ. ಹಾಂ.
ಅಲ್ಲೇ ಹಾಕಿದಾರಲ್ಲ.
ಶ್ರೀನಿವಾಸ ಕಳಿಸ್ತೀಯಾ? ಹೇಳ ನಾನು.
ಇನ್ನು ಇವು ಆಗಿಲ್ಲ.
ಫೀಡ್ ಮಾಡಿದ್ದಾರೆ.
ಒಂದು ಕೆಲಸ ಮಾಡಿ, ನೀವು ಏನ್ ಮಾಡಿ.